ಜಪಸರದ ಈ ಸಂಚಿಕೆಗೆ ನಿಮಗೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಮಾತೆ ಮರಿಯಮ್ಮನವರ ಭಕ್ತಾದಿಗಳೇ, ಇಂದು ಅಕ್ಟೋಬರ್ 9ನೇ ತಾರೀಕು. ಇಂದು ನಾವು ಧ್ಯಾನಿಸುವ ವಿಚಾರ ಹಠದಿಂದ ಪ್ರಾರ್ಥಿಸಿದ ಜಪಸರ ಫಲವನ್ನ ಕೊಡುತ್ತದೆ. ಮತ್ತೆ ಹೇಳ್ತೇನೆ, ಹಠದಿಂದ ಪ್ರಾರ್ಥಿಸಿದ ಜಪಸರ ಫಲವನ್ನ ಕೊಡುತ್ತದೆ. ಪ್ರಿಯರೇ, ನಮ್ಮಲ್ಲಿ ಕೆಲವರಿಗೆ ಆಸ್ಪತ್ರೆ, ವೈದ್ಯರು, ಔಷಧ ಎಂದರೆ ಆಗದು. ಇನ್ನು ಕೆಲವರಿಗೆ ಈ ಆಸ್ಪತ್ರೆಗಳ ಸಹವಾಸವೇ ಸಾಕು ಎಂದುಕೊಂಡಿದ್ದಾರೆ. ಆದರೆ ಮತ್ತೆ ಕೆಲವರು ಈ ಆಸ್ಪತ್ರೆ, ವೈದ್ಯರು, ಔಷಧಿ ಎಂದರೆ ಎಲ್ಲಿಲ್ಲದ ಹುಮ್ಮಸ್ಸು. ಕೆಲವರಿಗೆ ಆಸ್ಪತ್ರೆ ಇಲ್ಲದೆ ಜೀವನವೇ ಸಾಗದು. ನೀವು ಅನ್ಕೋಬಹುದು, ಯಾಕೆ ಫಾದರ್ ಇವತ್ತು ಈ ಆಸ್ಪತ್ರೆಗಳ ಬಗ್ಗೆ, ವೈದ್ಯರ ಬಗ್ಗೆ ನಕಾರಾತ್ಮಕವಾಗಿ ಮಾತಾಡ್ತಾ ಇದ್ದಾರಲ್ಲ ಅನ್ನಕ್ ಹೋಗ್ಬೇಡಿ. ಯಾಕಂತಂದ್ರೆ ವೈದ್ಯರೇ ಕೆಲವೊಂದು ಸಲ ನಂಬಲು ಅಸಾಧ್ಯವಾದ ಕೆಲವು ಅದ್ಭುತಗಳನ್ನ ತಮ್ಮ ಜೀವನದಲ್ಲಿ ಕಣ್ಣಾರೆ ಕಂಡಿದ್ದಾರೆ. ಅಷ್ಟು ಮಾತ್ರವಲ್ಲ, ಆ ಅದ್ಭುತಗಳನ್ನ ಕೂಡ ಅವರು ಖಚಿತಪಡಿಸಿದ್ದಾರೆ. ನಾನು ಇಂದು ಅಂಥದ್ದೇ ಒಂದು ಘಟನೆಯ ಬಗ್ಗೆ ನಿಮ್ಮ ಮುಂದೆ ಹಂಚಿಕೊಳ್ಳಲಿರುವೆ. ಅದೇ ಹಠದಿಂದ ಪ್ರಾರ್ಥಿಸಿದ ಜಪಸರ ಖಂಡಿತ ಫಲ ಕೊಡುತ್ತದೆ. ಕೆನಡಾ ದೇಶದ ಅಜೆಕ್ಸ್ ಒಂತಾರಿನೋ ಎಂಬಲ್ಲಿ ಆನ್ ಕಾಕ್ಸ್ ಅವರ ಜೀವನದಲ್ಲಿ ನಡೆದಂತಹ ಈ ಘಟನೆಯನ್ನ ಅವರು ಹೀಗೆ ಹೇಳ್ತಾರೆ. ಆಕೆ ಹೇಳ್ತಾಳೆ, ಕೆಲವು ವರ್ಷಗಳ ಹಿಂದೆ ನನ್ನ ತಾಯಿಯ ಹೊಟ್ಟೆಯಲ್ಲಿ ಒಂದು ಕ್ಯಾನ್ಸರ್ ಗಡ್ಡೆ ಕಾಣಿಸಿತು. ಒಂದಲ್ಲ ಎರಡು ಸಾರಿ ಸ್ಕ್ಯಾನ್ ಮಾಡಿ ನಾವು ನೋಡಿದೆವು. ವೈದ್ಯರು ನನ್ನ ತಾಯಿಯ ಹೊಟ್ಟೆಯ ಭಾಗದಲ್ಲಿ ಕ್ಯಾನ್ಸರ್ ಗಡ್ಡೆ ಇದೆ ಎಂದು ಅವರು ಖಚಿತಪಡಿಸಿದರು. ವೈದ್ಯರು ಹೋಗಿ ಹೊಟ್ಟೆಯ ಭಾಗದಲ್ಲಿ ಅದನ್ನ ಸ್ಪರ್ಶಿಸಿ ನೋಡಿದಾಗ ಅವರ ತಾಯಿ ಹೇಳ್ತಾಳೆ, ನನಗೆ ತುಂಬಾ ನೋವಾಗುತ್ತಿದೆ. ಹೀಗೆ ಸ್ಕ್ಯಾನ್ ರಿಪೋರ್ಟ್ನ ನೋಡಿದ್ರು. ಸ್ಕ್ಯಾನ್ ರಿಪೋರ್ಟ್ನ ನೋಡಿ ಅವ್ರು ಹೇಳಿದ್ರು, ನಾವು ಒಂದ್ ದಿವಸ ನಿಮಗೆ ಸರ್ಜರಿ ಮಾಡ್ತೀವಿ, ನೀವು ತಯಾರಿಯಾಗಿ ಅಂತ ಹೇಳಿದ್ರು. ಸರ್ಜರಿ ಮಾಡುವ ದಿನ ಇನ್ನೇನು ಹತ್ರ ಬರುತ್ತಲೇ ಇತ್ತು. ಸ್ಕ್ಯಾನ್ ಮಾಡಿದ ದಿನದಿಂದ ಸರ್ಜರಿ ಮಾಡುವ ದಿನದವರೆಗೂ ಆ ತಾಯಿ ಜಪಸರವನ್ನ ಬಿಟ್ಟಿರಲಿಲ್ಲ. ಆಕೆ ಕೆಲವೊಂದ್ಸತಿ ಕಣ್ಣೀರ್ ಹಾಕ್ತಾ ಜಪಸರವನ್ನ ಮಾಡ್ತಾ ಇದ್ಲು. ಇನ್ನು ಕೆಲವು ಸಲ ಏನ್ಕೊಳ್ಳ, ದೇವರ ಇಚ್ಛೆಯಂತೆ ನನಗಾಗಲಿ, ನಾನು ಸತ್ರೆ ಸ್ವರ್ಗಕ್ಕೆ ಹೋಗ್ತೀನೋ, ದೇವರೇ ಅದನ್ನ ನೋಡ್ಕೊಳ್ತಾರೆ ಅಂತ ಹೇಳಿ ಆಕೆ ಹಠದಿಂದ ಜಪಸರವನ್ನ ಮಾಡ್ತಾ ಇದ್ಲು. ಹಠದಿಂದ. ವೈದ್ಯರು ಆ ಸರ್ಜರಿ ಮಾಡಬೇಕೆಂದು ನಿರ್ಧರಿಸಿದ ದಿನ ಬಂದೇ ಬಿಟ್ಟಿತು. ಅಂದು ಆ ಇಬ್ಬರು ವೈದ್ಯರು ಆಪರೇಷನ್ ಮಾಡುತ್ತಿದ್ದರು.
ಆಶ್ಚರ್ಯವೆಂಬಂತೆ ಅವರು ಆಪರೇಷನ್ ಮಾಡುವಾಗ ಅವರು ಸ್ಕ್ಯಾನ್ ರಿಪೋರ್ಟಲ್ಲಿ ಕಂಡಂತಹ ಕ್ಯಾನ್ಸರ್ ಗಡ್ಡೆ ಅವರಿಗೆ ಕಾಣಸಿಗಲಿಲ್ಲ. ಇದೇನು ಆಶ್ಚರ್ಯ ಎಂದು ಸ್ಕ್ಯಾನ್ ಮಾಡಿದ ಆ ಟೆಕ್ನಿಷಿಯನ್, ಆ ವೈದ್ಯರನ್ನ ಕರೆಯಿಸಿಕೊಳ್ಳುತ್ತಾರೆ. ಅವ್ರು ಹೇಳ್ತಾರೆ, ಒಂದಲ್ಲ ಎರಡು ಸತಿ ನಾವು ಚೆಕ್ ಮಾಡಿದ್ದೀವಿ, ಅಲ್ಲಿ ಕ್ಯಾನ್ಸರ್ ಗಡ್ಡೆ ಇತ್ತು ಎಂದು ಅವ್ರು ಖಚಿತ ಪಡ್ತಾರೆ. ಹಾಗಾದ್ರೆ ಇದೇನಾಯ್ತು? ನಾವು ಆಪರೇಷನ್ ಮಾಡುವಾಗ ನಮ್ಮ ಕಣ್ಣಿಗೆ ಆ ಕ್ಯಾನ್ಸರ್ ಗಡ್ಡೆ ಕಾಣಲಿಲ್ಲ ಅಲ್ಲ, ಅದು ಮಾಯವಾಗಿದೆ, ಅದು ಹೇಗೆ ತಾನೇ ಸಾಧ್ಯ ಎನ್ನುತ್ತಾ ತಮ್ಮ ಕಣ್ಣುಗಳನ್ನ ತಾವೇ ನಂಬದಾಗಿ ಅವ್ರು ಹೇಳ್ತಾರೆ, ಇದೊಂದು ಅದ್ಭುತವೇ ಸರಿ, ಇದೊಂದು ಅದ್ಭುತವೇ ಸರಿ. ಹೌದು ಪ್ರಿಯ ಸಹೋದರ ಸಹೋದರಿಯರೇ, ಪ್ರಾರ್ಥನೆಯ ಫಲ ಇದು. ಹಠದಿಂದ ಮಾಡಿದ ಜಪಸರದ ಪ್ರಾರ್ಥನೆಯ ಫಲ ಇದು. ಕೆಲವೊಂದ್ಸಲ ನಮ್ಮ ಜೀವನದಲ್ಲಿ ನಡೆಯುವ ಘಟನೆಗಳು, ಅದ್ಭುತಗಳ ಬಗ್ಗೆ ನಾವು ಊಹಿಸಲು ಸಾಧ್ಯವಿಲ್ಲ. ಇದು ನಮ್ಮ ವಿಶ್ವಾಸದ ಶಕ್ತಿ, ನಮ್ಮ ಜಪಸರದ ಭಕ್ತಿ. ಆದ್ರಿಂದ ಬನ್ನಿ, ನಮ್ಮ ವಿಶ್ವಾಸದಿಂದ ಹಠ ಬಿದ್ದು ಜಪಸರವನ್ನ ಮಾಡುವುದನ್ನ ನಾವು ಕಲಿತುಕೊಳ್ಳೋಣ. ಆಮೇನ್.
ನಮೋ ಮರಿಯೇ, ಪ್ರಸಾದ ಪೂರ್ಣೆ, ದೈವ ವಾಕ್ಯದ ದೇಗುಲವೇ, ಸ್ತ್ರೀಯರಲ್ಲಿ ನೀ ಧನ್ಯಳಮ್ಮ, ಧನ್ಯವು ನಿನ್ನ ಕರುಳ ಕುಡಿ, ಆ ಧನ್ಯದ ಫಲವೇ ಯೇಸು ಪ್ರಭು. ಓ ಸಂತ ಮರಿಯೇ, ದೇವರ ತಾಯಿಯೇ, ನಾವು ಪಾಪಿಗಳು, ನಮಗಾಗಿ ಪ್ರಾರ್ಥಿಸಮ್ಮ, ಈಗಲೂ ಯಾವಾಗಲೂ, ಈಗಲೂ ಯಾವಾಗಲೂ.